ಕಲಬುರಗಿ ಜಿಲ್ಲೆಯಲ್ಲಿ ನಮಗೆ ಎಂಟು ಲಕ್ಷ ತೊಂಬತ್ತು ಸಾವಿರ ಹೆಕ್ಟೇರ್ ಬಿತ್ತನೆ ಗುರಿಯನ್ನು ನಾವು ಕೃಷಿ ಇಲಾಖೆಯಿಂದ ಹಾಕ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಮೇ ಕೊನೆ ವಾರದಿಂದ ಬಿತ್ತನೆ ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭವಾಗಿದ್ದು, ಜೂನ್ನಲ್ಲಿ ಏನದಲ್ಲ ನಮ್ಮಲ್ಲಿ ಮಳೆ ಒಂದು ವಾರ ಫಸ್ಟ್ ವೀಕ್ ನಿಂತಿದ್ದಕ್ಕಾಗಿ ಚೆನ್ನಾಗಿ ಬಿತ್ತನೆ ಆಗಿದೆ. ಅದು ಒಂದು ನಮ್ಮಲ್ಲಿ ಈಗ ಆಲ್ರೆಡಿ ಒಂದು ಲಕ್ಷ ಮೂವತ್ತೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಏನದಲ್ಲ ಮುಂಗಾರು ಹಂಗಾಮಿನ ಬಿತ್ತನೆ ಆಗಿದೆ, ಒಂದು ಹದಿನೈದು ಪರ್ಸೆಂಟು. ಈಗ ಆಲ್ರೆಡಿ ಬಿತ್ತನೆ ಭರದಿಂದ ಸಾಗಿದೆ. ಇನ್ನೂ ಒಂದು ಎರಡರಿಂದ ಮೂರು ದಿವಸದವರೆಗೆ ಇದೇ ರೀತಿಯ ವಾತಾವರಣ ಇರೋದೆ ಇರೋದಿದೆ. ಅದಾದ ನಂತರ ಮತ್ತೆ ಮಳೆ ಪ್ರಾರಂಭ ಆಗುತ್ತೆ. ಅದಕ್ಕೆ ರೈತ ಬಾಂಧವರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ತಾವೇನದಲ್ಲ ಹಸಿ ಎಷ್ಟು ಭೂಮಿಯಲ್ಲಿ ಅದ ಭೂಮಿಯ ಹದ ನೋಡ್ಕೊಂಡು ದಯವಿಟ್ಟು ಬಿತ್ತನೆ ಮಾಡಿರಿ. ಯಾಕಂದ್ರೆ ನಾವು ಜಿಲ್ಲೆಯಲ್ಲಿ ನಾವು ಯೂನಿಫಾರ್ಮ್ ಆಗಿ ಹೇಳೋದು ಭಾಳ ಕಷ್ಟ ಆಗ್ತದೆ. ತಮ್ಮ ಮಣ್ಣಿನಲ್ಲಿರುವಂಥ ಹದ ನೋಡ್ಕೊಂಡು ತಾವೆಲ್ಲರೂ ಬಿತ್ತನೆ ಮಾಡಬೇಕು. ಮತ್ತು ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಅಥವಾ ಬಿತ್ತನೆ ಮಾಡುವ ಹಂತದಲ್ಲಿ ತಾವು ದಯವಿಟ್ಟು ಒಂದು ಎಕರೆಗೆ ಒಂದು ಐದು ಎತ್ತಿನ ಗಾಡಿಯಷ್ಟು ತಿಪ್ಪೆ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರನ ಬಳಸಬೇಕು. ಬಳಸಬೇಕಾದ್ರೆ ಅದರಲ್ಲಿ ಒಂದು ಟ್ರೈಕೋಡರ್ಮಾ ಅನ್ನೋದು ಒಂದು ಜೈವಿಕ ಶಿಲೀಂಧ್ರನಾಶಕ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸಿಗ್ತದೆ. ಅದು ತಗೊಂಡು ಅದನ್ನು ತಿಪ್ಪೆ ಗೊಬ್ಬರದಲ್ಲಿ ಎರೆಹುಳು ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ನೀರು ಹೊಡೆದು ಒಂದು ನಾಲ್ಕರಿಂದ ಐದು ದಿವಸ ಇಟ್ಟು ಗೋಣಿಚೀಲ ಮುಚ್ಕೊಂಡು ಹಸಿ ಗೋಣಿಚೀಲ ಮುಚ್ಚಿಟ್ಟರೆ ಅದು ಅದರಲ್ಲಿ ವೃದ್ಧಿ ಆಗ್ತದೆ. ಇದರಿಂದ ಆ ಬಿತ್ತುವಾಗ ಹಿಂದ್ಗಡೆ ಬುಕ್ಕದಲ್ಲಿ ಅಥವಾ ಕೈಯಿಂದ ಬುಟ್ಟಿಯಲ್ಲಿ ಚಲಿದರೆ ಈಗ ಮುಂದಿನ ದಿವಸದಲ್ಲಿ ನಮ್ಮ ತೊಗರಿಗೆ ಏನು ಬರುವಂಥದ್ದು, ಏನು ನೆಟೆ ರೋಗ ಇದೆ, ತೊಗರಿ ಒಣಗುವ ರೋಗ ಏನಿದೆ, ಸೊರಗು ರೋಗ ಏನಿದೆ, ಇವೆಲ್ಲ ರೋಗಗಳ ಒಂದು ಹತೋಟಿಗೆ ಒಳ್ಳೆಯ ಕ್ರಮ ಆಗ್ತದೆ. ದಯವಿಟ್ಟು ರೈತ ಬಾಂಧವರು ತಮ್ಮ ಮನೆ ಬೀಜ ಬಳಸುವಾಗ ಟ್ರೈಕೋಡರ್ಮಾದಿಂದ ಅಥವಾ ನೀವು ಕಾರ್ಬನ್ಡೈಸಿಮ್ ಮ್ಯಾಂಕೋಜಿಮ್ ಸುಬೀಜ್ ಅಂತ ಸಿಗ್ತದೆ, ಸಾಫ್ ಅಂತ ಸಿಗ್ತದೆ ಮಾರ್ಕೆಟ್ನಲ್ಲಿ, ಈ ಕೆಮಿಕಲ್ಗಳಿಂದ ಬೀಜೋಪಚಾರ ಮಾಡಿ ದಯವಿಟ್ಟು ಬಿತ್ತನೆ ಮಾಡಿ. ಇದರಿಂದ ತೊಗರಿ ನೆಟೆ ಹೋಗೋದು, ಒಣಗೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ. ಈ ತಿಪ್ಪೆ ಗೊಬ್ಬರದಲ್ಲಿ ಟ್ರೈಕೋಡರ್ಮಾ ಮಿಕ್ಸ್ ಮಾಡಿ ಹೊಲದಲ್ಲಿ ಬಿತ್ತು ಹಿಂದ್ಗಡೆ ಹಾಕಿದ್ರೆ ಈ ಒಂದು ನೆಟೆ ರೋಗದ ಪ್ರಮಾಣ ಕಡಿಮೆ ಆಗ್ತದೆ. ಮತ್ತು ದಯವಿಟ್ಟು ಎಲ್ಲರೂ ಬಸಿಗಾಲುವೆ ಮಾಡಬೇಕು. ತೊಗರಿಯನ್ನು ಏರು ಮಡಿ ಪದ್ಧತಿಯಲ್ಲಿ ಬೋದ್ ಮಾಡಿ ಬಿತ್ತನೆ ಮಾಡಬೇಕು. ಇದರಿಂದ ನೆಟೆ ರೋಗ ಪ್ರಮಾಣ ಕಡಿಮೆ ಆಗ್ತದೆ. ದಯವಿಟ್ಟು ಇದರ ಜೊತೆಗೆ ತಾವು ರೈತ ಬಾಂಧವರು ತೊಗರಿಯಲ್ಲಿ ಅಂತರ ಬೆಳೆಯಾಗಿ ಮೆಕ್ಕೆಜೋಳ, ಸಜ್ಜೆ, ಎಳ್ಳು ಈ ಎಲ್ಲ ಬೆಳೆಗಳನ್ನು ಬೆಳಿಬೇಕು. ಅಥವಾ ಜ ಹೈಬ್ರಿಡ್ ಜೋಳ, ಮೆಕ್ಕೆಜೋಳ, ಸಜ್ಜೆ, ಹೈಬ್ರಿಡ್ ಜೋಳ ಬೆಳೆದಲ್ಲಿ ಈ ಬೇರಿನಿಂದ ಏನದಲ್ಲ ಒಂದು ಕೆಮಿಕಲ್ ರಿಲೀಸ್ ಆಗಿ, ಆ್ಯಸಿಡ್ ರಿಲೀಸ್ ಆಗಿ ಭೂಮಿಯಲ್ಲಿ ಈ ಒಂದು ಏನು ನೆಟೆ ರೋಗ ಹರಡುವಂಥ ಪ್ರಮಾಣ ಏನಿದೆಲ್ಲ ಅದು ನಿಲ್ತದೆ, ಕಡಿಮೆ ಆಗ್ತದೆ ಅಂತ ವಿಜ್ಞಾನಿಗಳು ಹೇಳಿದ್ದಕ್ಕೆ ಹೇಳಿದ್ದಾರೆ. ದಯವಿಟ್ಟು ರೈತ ಬಾಂಧವರು ಈ ಒಂದು ಪದ್ಧತಿಯನ್ನು ಅನುಸರಿಸಿ ನಮ್ಮ ತೊಗರಿ ಜೊತೆ ಜೊತೆಗೆ ಅಂತರ ಬೆಳೆಯಾಗಿ ಮೆಕ್ಕೆಜೋಳ, ಜೋಳ ಮತ್ತು ಸಜ್ಜೆಯನ್ನು ಸಹಿತ ಬೆಳೆಯನ್ನು ಬೆಳಿಬೇಕಂತ ರೈತರಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. Thank you.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.